ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿಯಲ್ಲಿ ಕನಕ ಜಯಂತಿ ಸಂಭ್ರಮ. ಹುಕ್ಕೇರಿ ಪಟ್ಟಣದಲ್ಲಿ ದಾಸ ಶ್ರೇಷ್ಠ ಭಕ್ತ ಕನಕದಾಸರ 538ನೇ ಜಯಂತಿಯನ್ನು ಅದ್ದೂರಿ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಹುಕ್ಕೇರಿ ಹಳ್ಳದಕೇರಿಯ ಅಡವಿಸಿದ್ದೇಶ್ವರ ಮಠದಿಂದ ಕನಕದಾಸರ ಭಾವಚಿತ್ರ ಡೊಳ್ಳು ಹಾಗೂ ವಾದ್ಯ ಮೇಳಗಳೊಂದಿಗೆ ಹುಕ್ಕೇರಿ ಬಸವೇಶ್ವರ ಸರ್ಕಲ್ದವರೆಗೆ ಅದ್ದೂರಿ ಮೆರವಣಿಗೆಗೆ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ತಾಲೂಕಾ ಅಧಿಕಾರಿಗಳಿಂದ ಚಾಲನೆ. ಎಲ್ಲೆಲ್ಲೂ ಡೊಳ್ಳು ಕುಣಿತ ವಾದ್ಯ ಮೇಳಗಳ ಮೆರಗು ನೀಡಿತ್ತು. ನೋಡುಗರನ್ನ ರಂಜಿಸುವುದು ರಾಯಣ್ಣ ಹಾಗೂ ಕನಕದಾಸರಿಗೆ ಜೈಕಾರ ಘೋಷಣೆ ಕೂಗಿದರು. ದಾಸ ಸಾಹಿತ್ಯದ ಮೂಲಕ ಜಾತಿ ಮತ ಕುಲಗಳ ಭೇದ ಭಾವವನ್ನು ಮೀರಿಸುವಂತಹ ಸಮಾಜದ ಪಿಡುಗುಗಳ ಬಗ್ಗೆ ಸಾಮಾನ್ಯರಿಗೆ ಅರ್ಥವಾಗುವ ಭಾಷೆಯಲ್ಲಿ ತಿಳಿಸಿ ಸಾಮಾಜಿಕ ಕ್ರಾಂತಿಯನ್ನೇ ಮಾಡಿದ ಸಂತ ಶ್ರೀ ಕನಕದಾಸ. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ ಎಂಬ ಸಂದೇಶ ಸಾರಿದ ಅವರ ಸಮಾಜದ ಬೋಧನೆಗಳು, ಆಧ್ಯಾತ್ಮಿಕ ಚಿಂತನೆಗಳು ಸಮಸ್ತ ಮನುಕುಲಕ್ಕೆ ಮಾರ್ಗದರ್ಶಕರಾಗಿವೆ. ಈ ಸಂದರ್ಭದಲ್ಲಿ ಹಾಲುಮತ ಸಮಾಜದ ಹಾಗೂ ತಾಲೂಕು ಆಡಳಿತ ಎಲ್ಲ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಮುಖಂಡರಾದ ಜಯಪ್ರಕಾಶ್ ಕರಜಗಿ, ಶಂಕರ್ರಾವ್ ಹೆಗಡೆ, ಸಚಿನ್ ಹೆಗಡೆ, ಡಾಕ್ಟರ್ ಶಿವಾಜಿ ಗೋಟೂರೆ, ಶಂಕರ್ ಹಾಲಪ್ಪ ಹೆಗಡೆ, ಬಾಬು ಕುಮಾನಗೋಳ್, ವಿಜಯ್ ಗಾವಡೆ, ಭೀಮಸನ್ ಬಾಗಿ ಹಾಗೂ ಹುಕ್ಕೇರಿ ಹಾಗೂ ಸಂಕೇಶ್ವರ ಹಾಲುಮತ ಸಮಾಜದ ಬಂಧುಗಳು, ಹುಕ್ಕೇರಿ ತಾಲೂಕಿನ ಎಲ್ಲ ಆಡಳಿತ ಅಧಿಕಾರಿಗಳು ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಇದೇ ವೇಳೆ ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ ಹಾಗೂ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿ,
ಕೀರ್ತನೆಕಾರರಂತ ಕನಕದಾಸರ ಜಯಂತಿ ಶುಭಾಶಯಗಳು. ಇವತ್ತು ಮತ್ತು ಹಿರೇಮಠದ ಗುರುಗಳಿಂದ ಸಾನ್ನಿಧ್ಯದಲ್ಲಿ ನಡೀತಿರುವಂತಹ ಒಂದು ಇದಕ್ಕೆ ನಾವು ತುಂಬಾ ಸಂತೋಷ ಪಡ್ತೇವೆ. ಯಾಕಂದ್ರೆ ಪ್ರತಿಯೊಂದು ನಮ್ಮ ಜಯಂತಿಗಳಲ್ಲಿ ಭಾಗವಹಿಸಿ ನಮಗೆ ತುಂಬಾ ಇದು ಕೊಡ್ತಾ ಇದ್ದಾರೆ. ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ. ಹಾಗೆ ಈ ಒಂದು ನಮ್ಮ ಕನಕದಾಸ್ ಅವರು ಕೀರ್ತನೆ ಕೇಳಿದ್ರಿ ಮತ್ತು ಸಮಾಜ ಸುಧಾರಕರು. ಹಾಗೆ ಅವರು ಈ ಒಂದು ಜಾತಿ ಒಂದು ವಿರುದ್ಧ ಅದನ್ನ ಹೋರಾಡಿದವರು. ಅದ್ರ ಬಗ್ಗೆ ಸಾಕಷ್ಟು ಕೀರ್ತನೆಗಳಲ್ಲಿ ನಮಗೆ ಸಂದೇಶಗಳು ಕೊಟ್ಟಿದ್ದಾರೆ. ಅದನ್ನ ನಾವು ಜೀವನದಲ್ಲಿ ನಿಜ ಅಳವಡಿಸಬೇಕಂತ ಹೇಳ್ತಾ ಈ ಒಂದು ಇದನ್ನ ನಾವು ಮೆರವಣಿಗೆ ಮುಖಾಂತರ ನಾವು SK college ಹೋಗ್ತೀವಿ ಅಂತ ಹೇಳಿ.
ಒಂದು ಗೀತೆ ಕೇಳಿದೀವಿ ನಾವು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು ಅಂತ ಹೇಳಿ. ಬಹುಶಃ ಅವನಂತೆ ಯಾಕೆ ಆಗ್ಬೇಕು ಅಂತಂದ್ರೆ, ನಾವೇನಾದ್ರೂ ಎರಡು ಪರಂಪರೆಯನ್ನು ನೋಡಿದ್ರೆ, ಒಂದು ಕಡೆ ಭಕ್ತ ಕನಕದಾಸ, ಇನ್ನೊಂದು ಕಡೆ ಭಕ್ತಿ ಭಂಡಾರಿ ಬಸವಣ್ಣ. ಬಹುಶಃ ಅವರನ್ನ ನಾವೇನಾದ್ರೂ ಜೀವನದಲ್ಲಿ ಅವರ ತತ್ವವನ್ನು ಅಳವಡಿಸಿಕೊಂಡಿವಿ ಅಂತಂದ್ರೆ ನಾವು ನಿಜಕ್ಕೂ ಕೂಡ ಆನಂದವಾಗಿರಬಹುದು. ಯಾರಾದ್ರೂ ಕರೆದ್ರ ಜನನ ಹೊಳ್ ನೋಡಂಗಿಲ್ಲ, ಯಾರಾದ್ರೂ ಕರೆದ್ರ ಜನನ ಹೊಳ್ ನೋಡಂಗಿಲ್ಲ. ಅಷ್ಟ ಅಲ್ಲ, ನಿಮ್ಮವರ ನಿಮ್ಮನ್ನು ಹೊಳ್ಳಿ ನೋಡಂಗಿಲ್ಲ. ಭಕ್ತ ಕನಕದಾಸನಿಗೆ ಸ್ವತಃ ಕೃಷ್ಣನೇ ಹೊಳ್ಳಿದಾನೆ ಅಂತಂದ್ರೆ ಕನಕದಾಸನ ಭಕ್ತಿ ಎಂಥದ್ದು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ನನಗೆ 5ನೇ ತಾರೀಕಿನ ದಿನ, ಪೌರ್ಣಿಮೆಯ ದಿನ ನಾವು ಉಡುಪಿಗೆ ಹೋಗಿದ್ದೀವಿ. ಉಡುಪಿಗೆ ಹೋದಾಗ ಕೃಷ್ಣನಿಗೆ ಒಂದು ಅದ್ಭುತವಾಗಿರುವಂತ ಪೂಜೆಯನ್ನು ಸಲ್ಲಿಸಿ ಭಕ್ತ ಕನಕದಾಸ ತನ್ನ ಕಡೆ ತಿರುಗಿಸಿಕೊಂಡಿರ್ತಕ್ಕಂಥ 9 ಕಿಂಡಿಗಳನ್ನು ನೋಡಿದೀವಿ. ನಿಮಗೆ ಗೊತ್ತಿರಲಿ, 9 ಕಿಂಡಿಯೊಳಗ ಕೃಷ್ಣನ ದರ್ಶನ ಮಾಡಿದ್ರೆ ನಿಮಗೆ ನವಗ್ರಹ ಕಾಟ ಇರಂಗಿಲ್ಲ, ಯಾವ ಬಾಧೆನೂ ಕೂಡ ಬರಂಗಿಲ್ಲ ಅಂತ ಹೇಳಿ ಅಲ್ಲಿ ನೋಡಿದೀವಿ. ಇನ್ನೂ ನೀವು ಹೋದಾಗೆಲ್ಲ ಬಹಳ ಗಡಬಡಿಸ್ತಿರ್ತೀರಿ ನೀವೆಲ್ಲ. ಆ ಏನು ಕನಕದಾಸನ ಕಿಂಡಿ ಅದಲ್ಲ, ಅದರ ಎದುರಿಗೆನೆ ಯಾರ ಮನಿ ಐತಿ ಗೊತ್ತದ ನಿಮಗ? ಗೊತ್ತಿಲ್ಲ ನಿಮಗ. ಕನಕದಾಸರ ಮನಿ ಅಲ್ಲೇ ಇರೋದು. ಇವತ್ತಿಗೂ ಕೂಡ ಎಲ್ಲಿಯೂ ಕನಕದಾಸನ ನಿತ್ಯ ಪೂಜೆ ನಿತ್ಯ ನಡೆಯಂಗಿಲ್ಲ. ಆದ್ರೆ ಉಡುಪಿಯಲ್ಲಿ ನಿತ್ಯ ಕನಕದಾಸನಿಗೆ ಪೂಜೆ ನಡೀತದೆ. ಕೃಷ್ಣನಿಗೆ ನೈವೇದ್ಯ ಆದ ಮೊದಲದ್ದು ಯಾರಿಗೆ ಹೋಗ್ತದೆ ಅಂತಂದ್ರೆ ಭಕ್ತ ಕನಕದಾಸನಿಗೆ ಹೋಗ್ತದೆ. ಇವುಗಳನ್ನೆಲ್ಲ ನೋಡಿ ಬರ್ಬೇಕು. ಅದಕ್ಕೆ ನಾ ಈ ಮಾತು ಯಾಕೆ ಹೇಳಾಕತ್ತೀನಿ ಅಂತಂದ್ರೆ, ಇವತ್ತು ಭಕ್ತ ಕನಕದಾಸರ ಜಯಂತಿಯನ್ನ ಆಚರಿಸುವುದಷ್ಟೇ ಅಲ್ಲ, ಈ ಹಳದಿ ವಸ್ತ್ರದೊಳಗ ಕನಕದಾಸನ ಭಾವಚಿತ್ರ ಹಾಕಿ ಕಂಬಳಿ ಹಾಕಿ ಕುಂತ್ರೆ ಅಷ್ಟ ಅಲ್ಲ, ಕನಕನಂತ ಬದುಕಬೇಕು, ಕನಕನಂತ ಇರಬೇಕು. ಬಹುಶಃ ಕನಕನಂತೆ ಇದ್ರೆ ಬದುಕೆ ಬಂಗಾರ ಆಗ್ತದೆ. ಬಹುಶಃ ಆ ನಿಟ್ಟಿನೊಳಗೆ ಕನಕದಾಸರ ಜಯಂತಿಯನ್ನ ಆಚರಿಸಿಕೊಳ್ತಾ ಇದ್ದೀವಿ. ಇವತ್ತು ಒಂದು ಕೆಲಸ ಮಾಡಿ, ಒಂದಾರ ಒಂದು ಕನಕದಾಸರ ಬರೆದಿರುವಂತ ಆ ಒಂದು ಗೀತೆಯನ್ನ ಕೇಳ್ರಿ. ನೀವು ಕೇಳಿದ್ರೆ ನಿಮ್ಮ ಜನ್ಮ ಪಾವನ ಆಗ್ತದೆ ಅನ್ನೋ ಮಾತನ್ನ ಹೇಳ್ತಾ, ಇವತ್ತು ವಿಶೇಷವಾಗಿ ಕನಕದಾಸರ ಜಯಂತಿ ಬಹಳ ಅದ್ಭುತವಾಗಿ ನಮ್ಮ ಜನ ಆಚರಣೆ ಮಾಡ್ತಾರೆ. ನಾನು ಹೇಳಿದೆ ನಿಮಗೆ, ಯಾಕಂದ್ರೆ ಹುಕ್ಕೇರಿ ಹಿರೇಮಠ ಎಲ್ಲಾ ಸಮುದಾಯವನ್ನ ಪ್ರೀತಿಸುವ ಮತ್ತು ಗೌರವಿಸುವ ಮಠ. ಅದಕ್ಕಾಗಿ ಈ ನಮ್ಮ ಜನ ಎಲ್ಲ ಕೂಡಿ ಇವತ್ತು ಕನಕದಾಸರ ಜಯಂತಿಯನ್ನು ಆಚರಿಸ್ತಾ ಇರೋದು ಅಭಿಮಾನದ ಸಂಗತಿ ಅನ್ನೋ ಮಾತನ್ನ ಹೇಳ್ತಾ, ಇವತ್ತಿನ ದಿನಾನೇ ಕನಕದಾಸರ ಜಯಂತಿಯ ದಿನಾನೇ ನಿಮಗೆ ಗೊತ್ತಿರಲಿ, ಹುಕ್ಕೇರಿ ಮೈಸೂರು ದಸರಾ ನಾಡಿಗೆ ಹೆಸರಾದರೆ ಹುಕ್ಕೇರಿ ದಸರಾ ಭಾವೈಕ್ಯತೆಗೆ ಹೆಸರು ಅಂತ ಹೇಳ್ತೀವಲ್ಲ, ಇವತ್ತಿನ ದಿನಾನೇ ಮೈಸೂರಿನ ಮಹಾರಾಜರು ಹುಕ್ಕೇರಿಗೆ ಬರ್ತಾ ಇದ್ದಾರೆ. ಮೈಸೂರಿನ ಮಹಾರಾಜರು ಹುಕ್ಕೇರಿಗೆ ಬಂದು ಶ್ರೀಮಠದ ದರ್ಶನಕ್ಕಾಗಿ ಬರ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ಬಹುಶಃ 2 ಗಂಟೆ 3 ಗಂಟೆ ಆಗಬಹುದು. ನೀವೆಲ್ಲರೂ ಕೂಡ ನೀವು ಬಂಧುಗಳು ಬಂದು ಎಲ್ಲಾ ಶ್ರೀಮಠದಿಂದ ಗೌರವಿಸ್ತೀವಿ. ಅದರ ಜೊತೆ ಜೊತೆಯಲ್ಲಿ ಇವತ್ತು ನೀವೆಲ್ಲರೂ ಕೂಡಿ ಅವರನ್ನ ಬಂದು ಗೌರವಿಸುವಂತ ಕೆಲಸವನ್ನು ಮಾಡಿ ಅನ್ನುವುದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೆಲ್ಲರಿಗೂ ಒಳ್ಳೇದಾಗ್ಲಿ. ನಾನಂತೂ ಓದುತ್ತೀನಿ, ನಾನಂತೂ ನೋಡ್ತೀನಿ, ಅದಕ್ಕಾಗಿ ನನಗೆಲ್ಲ ಆನಂದ ಆಗ್ತದೆ. ಯಾವಾಗ ಆನಂದ ಆಗಂಗಿಲ್ಲ ಅಂದ್ರೆ ಗೊತ್ತಿರಂಗಿಲ್ಲಲ್ಲ, ಆಗ ಆನಂದ ಆಗಂಗಿಲ್ಲ. ಗೊತ್ತಾಯ್ತು ಅಂತಂದ್ರ ನಿಜದ ನಿಲುವು ಗೊತ್ತಾಯ್ತಂದ್ರ ಆರಾಮ್ ಇರ್ತೀವಿ. ಅದಕ್ಕ ನಾನು ಯಾವಾಗೂ ಆನಂದವಾಗಿರೋದು, ಎಲ್ಲೂ ಭೇದನ ಕಾಣವಲ್ದು ನನಗ, ಎಲ್ಲೂ ಭೇದ ಕಾಣವಲ್ದು. ಕುಲ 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 ಎಂದು ಬಡೆದಾಡುವಿರೇತಕ್ಕೋ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರಾ? ಏನ್ ಎಂತಾವ್ ಇವು? ಅದಕ್ಕೆ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ. ಇವುಗಳನ್ನ ಓದೋದೇ ಇಲ್ಲ, ಸುಮ್ಮನೆ ಗದ್ದಲ ಮಾಡ್ಕೊಂಡು ಕೊಂಡಿರೋದಲ್ಲ. ನಂದು ಒಂದು ಹೇಳ್ತೀನಿ, ನೀವೇನಾರ ಅನ್ಕೊಂಡಿರಿ, ನೀವೇನಂತ ಹೇಳ್ರಿ? ಭಕ್ತ ಕನಕದಾಸ ಯಾರವ್ರಿ? ಹಿಂಗ ಬೇರೆ ಎಲ್ಲರೂ ಭಕ್ತ ಕನಕದಾಸ, ಭಕ್ತಿ ಭಂಡಾರಿ ಬಸವಣ್ಣ, ವಾಲ್ಮೀಕಿ, ಅಂಬೇಡ್ಕರ್, ಏನ ರೇಣುಕಾಚಾರ್ಯರು, ಇವರೆಲ್ಲರೂ ಕೂಡ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ. ಆ ನಿಟ್ಟಿನೊಳಗಿದ್ರನೆ ಆನಂದ ಅನ್ನೋ ಮಾತನ್ನ ಹೇಳ್ತಾ ಎಲ್ಲರಿಗೂ ಭಕ್ತ ಕನಕದಾಸ ನಿಮಗೆ ಒಳ್ಳೇದನ್ನು ಮಾಡ್ಲಿ, ನಿಮಗೆ ಈ ಕಾರ್ಯ ಯಶಸ್ವಿ ಆಗಲಿ ಅಂತ ಹೇಳಿ ಶುಭವನ್ನ ಹಾರೈಸ್ತಾ ಭಕ್ತ ಕನಕದಾಸ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಅಲ್ಲ, ಹಿಂಗ್ ಮಾಡೋ, ಹಿಂಗ್ ಮಾಡೋ. ನಮಸ್ಕಾರ ಸರ.
ಸಂತ ಶ್ರೇಷ್ಠ ಭಕ್ತ ಕನಕದಾಸರಿಗೆ, ಸಂತ ಶ್ರೇಷ್ಠ ಭಕ್ತ ಕನಕದಾಸರಿಗೆ.
ಅಧ್ಯಕ್ಷರೇ, ಸಚಿನ್ ನೋಡ್ರಿ ನೀವು. ಇನ್ನೊಂದು ತೋರಿ.
ಬರ್ರಿ, ಬರ್ರಿ ಈ ಕಡೆ.
ಜ್ಯೋತಿ ಬೆಳಗುತ್ತಿದೆ.
ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮಾತು ಮನಗಳಿಂದ ತತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಶಿವಧರ್ಮ ನಾಳವೆಂತೆಂಬ ಕಂಬದ ಮೇಲೆ ಸುವ್ಯಕ ಹೃದಯಾರ್ಧ ಪನತೆಯೊಳು ಸವೆಯದ ಸದ್ಭಕ್ತಿ ರಸ ತೈಲ ತ್ರಿವಿ ಪ್ರವಿಮಲ ಕಳೆ ಎಂಬ ತಿಳಿದು ದಿವ್ಯ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಮುಸುಕಿದ ವಿಷಯ ಪತಂಗ ಬಿದ್ದುರುಳಿ ತಾಮಸ ಬುದ್ಧಿ ಎಂಬ ಕತ್ತಲೆಯಳಿಗೆ ಮಸಗಿಸು ಜ್ಞಾನವೆಂದೆಂಬ ಮಹಾಪ್ರಭ ಪಸರಿಸಿ ಮಾಯಾ ಕಾಳಿಕ ಪೂರ್ಣ ಧನುಪಮ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ. ಪ್ರಣವಾಕಾರದ ಗುಣ ಮೂರು ಮೋಟರ್ ಗಣನತೀತಾರ್ಥ ಎನೆ ತೋರುವ ಅಣು ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತ ಮಣಿಯನಿಸುವ ಶಂಭೋಲಿಂಗವೇ ತಾನಾದ ಜ್ಯೋತಿ ಬೆಳಗು.